ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಟಮಾರಿ ಗ್ರಾಮದ ಪರಮಾತ್ಮನವರ ಪುತ್ರ ಶ್ರೀ ವೀರಭದ್ರೇಶ್ವರನ ಸುಕ್ಷೇತ್ರ ಮಟಮಾರಿ ಶಿವಾನಂದ ಮಠದ ಹದಿನಾಲ್ಕನೇ ವಾರ್ಷಿಕೋತ್ಸವ ಮತ್ತು ಹದಿನೈದನೇ ವೇದಾಂತ ಸಮ್ಮೇಳನ ಮತ್ತು ಉಚಿತ ಸಾಮೂಹಿಕ ಮತ್ತು ಜ್ಞಾನಪೀಠ ಗುರುಕುಲಂ ಶಾಲಾ ಉದ್ಘಾಟನಾ ಮಾಡಲಾಗಿದ್ದು, ಶಿವಾನಂದ ಮಠ ಮಟಮಾರಿಯಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹಗಳು ಮಾಡುತ್ತಿದ್ದು, ಊರಿನ ನೈಋತ್ಯ ಭಾಗದ ಹೊರವಲಯದ ಶ್ರೀ ಶಿವಾನಂದ ಮಠದ ಪ್ರಕೃತಿಯ ಮಡಿಲಲ್ಲಿ ಆರಂಭವಾದ ಗುರುಕುಲಂ ಸುಭದ್ರ ನಿರ್ಮಿತ ಪ್ರಶಾಂತತೆಯ ನೆಲೆಯಾಗಿದೆ. ಇಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ನಿತ್ಯ ಪಾಠ ಹೇಳಿಕೊಡಲಾಗುವುದು. ಹಾಗಾಗಿ ಈ ಗುರುಕುಲಕ್ಕೆ ಯಾವುದೇ ರೀತಿಯ ಚರಸ್ತಿ ಮತ್ತು ಸ್ಥಿರಾಸ್ತಿಗಳಿಲ್ಲದ ಕಾರಣ ತಾವುಗಳು ರೈತಾಪಿ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳು, ವಾಣಿಜ್ಯೋದ್ಯಮಿ ವ್ಯಾಪಾರಿಗಳು ಮತ್ತು ಖಾಸಗಿ ಹಾಗೂ ಸರ್ಕಾರಿ ನೌಕರರು ಅವರಿವರ ಎನ್ನದೆ ಸರ್ವರು ವಸ್ತುಗಳು, ದವಸಧಾನ್ಯಗಳು ಮತ್ತು ನಗದು ರೂಪದಲ್ಲಿ ಉದಾರ ಮನಸ್ಸಿನಿಂದ ದೇಣಿಗೆ ಸಲ್ಲಿಸುವವರು. ಇಂತಹ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಯಾರಾದರೂ ದಾನಿಗಳು ದಾನ ಮಾಡುವವರಿದ್ದರೆ ಈ ಮಠಕ್ಕೆ ದಾನ ಮಾಡಬಹುದೆಂದು ಮಾಧ್ಯಮದ ಮುಖಾಂತರ ವಿನಂತಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಮಠಾಧೀಶರುಗಳು ಮತ್ತು ಮಠಮಾರಿಯ ಸುತ್ತಮುತ್ತಲಿನ ಸಮಸ್ತ ಭಕ್ತರು ಉಪಸ್ಥಿತರಿದ್ದರು.
ಒಂದು ಸುಸಜ್ಜಿತ ವಸತಿ ನಿಲಯ ಹಾಗೂ ಮನಸ್ಸಿಗೆ ಮುದವನ್ನು ನೀಡುವಂತಹ
ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನಿನ್ನೆ ಪ್ರಾರಂಭದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಶ್ರೀ ಶಂಕರಾಚಾರ್ಯರ ಕಲ್ಲೂರು ಶ್ರೀ ಪೂಜ್ಯರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿ ಪ್ರಣಾಮ ಸಮರ್ಪಿಸಿ.
ಪತ್ರಕರ್ತರಿಗೆ ಪೂಜ್ಯರು ಸನ್ಮಾನ ಮಾಡುವುದರ ಮೂಲಕ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಈ ಒಂದು ಪೂಜ್ಯರು ಆ ಒಂದು ಪ್ರೆಸ್ ಮೀಟ್ ಅವರಿಗೆ ಪೂಜ್ಯರು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ. ಹಲೋ ಹಲೋ ಚೆಕ್ ಹಲೋ. ನೋಡ್ರಿ, ನಾವು ಹೂದೋಟವನ್ನು ವೀಕ್ಷಿಸ್ತಾ ಹೋದ ಹಾಗೆ ಅಲ್ಲಿ ಅನೇಕ.
ಶ್ರೀ ಗುರುಭ್ಯೋ ನಮಃ. ನಮ್ಮ ರಾಯಚೂರು ತಾಲೂಕು, ರಾಯಚೂರು ಜಿಲ್ಲೆಯ ಸುಕ್ಷೇತ್ರ ಮಠಮಾರಿಯ ಶ್ರೀ ಶಿವಾನಂದ ಮಠದಲ್ಲಿ ಸುಮಾರು ಹದಿನಾಲ್ಕು ವರ್ಷ ಹದಿನೈದು ವರ್ಷಗಳಿಂದ ಅನೇಕ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಗಳು ನಡೀತಾ ಇದ್ದು, ಪ್ರತಿ ವರ್ಷ ವಾರ್ಷಿಕೋತ್ಸವದಲ್ಲಿ ಇಲ್ಲಿ ಸಾಮೂಹಿಕ ವಿವಾಹಗಳು, ಅದೇ ರೀತಿಯಾಗಿ ಆಧ್ಯಾತ್ಮಿಕ ಗ್ರಂಥಗಳ ಪ್ರಕಾಶನ ಇತ್ಯಾದಿ ಅನೇಕ ಕಾರ್ಯಗಳು ನಡೀತಾ ಇದೆ. ಅಷ್ಟೇ ಅಲ್ಲದೆ ಈ ಮಠದಲ್ಲಿ ಸ್ಥಾಪನೆ ಆದಾಗಲಿಂದಲೂ ಕೂಡ ಸುಮಾರು ಹದಿನೈದರಿಂದ ಇಪ್ಪತ್ತು ಮಕ್ಕಳು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಇಲ್ಲಿ ವಸತಿಯನ್ನು ಪಡೆದು ಒಳ್ಳೆಯ ವಿದ್ಯೆಯನ್ನ ಅರ್ಜಿಸ್ತಾ ಇದ್ದಾರೆ ಇಲ್ಲಿ. ಆದ್ರೆ ಈ ವರ್ಷ ವಿಶೇಷವಾಗಿ ಏನಪ್ಪಾ ಅಂದ್ರೆ ಅಪ್ಪವರು ಸತ್ಸಂಕಲ್ಪದಂತೆ, ಯಾಕೆಂತಂದ್ರೆ ಇವತ್ತಿನ ದಿನ ವಿದ್ಯೆ ಎಲ್ಲರಿಗೂ ಸಿಗ್ತಾ ಇದೆ. ಯಾಕಂತಂದ್ರೆ ಇವಾಗ ಇಂಟರ್ನೆಟ್ ಯುಗದಲ್ಲಿ ಎಲ್ಲವೂ ಕೂಡ ಸಿಗ್ತಾ ಇದೆ. ಆದರೆ ಮಕ್ಕಳಿಗೆ ಸುಸಂಸ್ಕಾರದಿಂದ ಕೂಡಿದಂತಹ ವಿದ್ಯೆ ಸಿಗಬೇಕು ಅನ್ನುವ ಉದ್ದೇಶದಿಂದ ಗುರುಕುಲವನ್ನು ಮಾಡುವಂತಹ ಸತ್ಸಂಕಲ್ಪವನ್ನ ಅಪ್ಪವರು ಮಾಡಿದ್ದಾರೆ. ಆದ್ದರಿಂದ ಅವರು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಬೆಂಗಳೂರು ವೇದ ವಿಜ್ಞಾನ ಗುರುಕುಲಂ ಆಗಿರ್ಬೋದು, ಬೆಳಗಾವಿಯ ಸದ್ವಿದ್ಯಾ ಗುರುಕುಲಂ ಆಗಿರ್ಬೋದು, ಇತ್ಯಾದಿ ಅನೇ ಇತ್ಯಾದಿ ಅನೇಕ ಗುರುಕುಲಗಳನ್ನ ಅಡ್ಡಾಡಿ ಅಲ್ಲಿಯ ಒಂದು ಮಾದರಿಯನ್ನು ನೋಡಿಕೊಂಡು ಇವರು ಇಲ್ಲಿ ಕೂಡ ಸುಜ್ಞಾನ ಪಥ ಗುರುಕುಲಂ ಅನ್ನುವಂತಹ ಗುರುಕುಲಗಳನ್ನ ಗುರುಕುಲವನ್ನ ಈಗ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಒಳ್ಳೆ ಸುಂದರವಾಗಿರ್ತಕ್ಕಂಥ ಇಲ್ಲಿರುವಂತಹ ಅಂದ್ರೆ ಆ ಒಂದು ಗುರುಕುಲದಲ್ಲಿ ಒಂದು ಐವತ್ತರಿಂದ ಅರವತ್ತು ಬಡ ಮತ್ತು ಅನಾಥ ಮಕ್ಕಳನ್ನು ಇಟ್ಟುಕೊಂಡು ಇಲ್ಲಿ ವಸತಿ, ಪ್ರಸಾದ ಎಲ್ಲವನ್ನು ಕೊಟ್ಟು ಅವರಿಗೆ ಒಳ್ಳೆ ಸುಸಂಸ್ಕೃತದಿಂದ ಸುಸಂಸ್ಕಾರದಿಂದ ಕೂಡಿದ ವಿದ್ಯೆಯನ್ನ ಕೊಡೋಣ ಅನ್ನುವ ಉದ್ದೇಶವನ್ನ ಹೊಂದಿಕೊಂಡಿದ್ದು, ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಭಕ್ತರ ದೇಣಿಗೆಯಿಂದ, ಸಹಾಯದಿಂದ ಸುಂದರವಾದ ಅವರಿಗೆ ವಸತಿಗೆ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಒಳ್ಳೆ ವಿದ್ಯಾವನ, ನಮ್ಮ ಹೆಚ್ಚು ಕಡಿಮೆ ಹೇಳ್ಬೇಕಂತಂದ್ರೆ ನಮ್ಮ ರಾಯಚೂರು ಜಿಲ್ಲಾ ಕಲ್ಯಾಣ ಕರ್ನಾಟಕದಲ್ಲಿಯೇ ಇದು ಮೊದಲನೇ ಗುರುಕುಲ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದರಿಂದ ಅಂತ ಗುರುಕುಲದಲ್ಲಿ ಒಳ್ಳೆಯ ಕುಟೀರಗಳನ್ನ, ನಾಲ್ಕು ಕುಟೀರಗಳನ್ನ ನಿರ್ಮಾಣ ಮಾಡಿ ಆ ಒಂದು ಮಕ್ಕಳಿಗೆ ಒಳ್ಳೆಯ ವಿದ್ಯಾ ವ್ಯವಸ್ಥೆಯನ್ನು ಕೊಡುವಂತಹ ಸುಂದರವಾದ ತಾಣವನ್ನ ತಯಾರು ಮಾಡಿದ್ದಾರೆ. ಅಂಥ ಸತ್ ಸುಜ್ಞಾನಪಥ ಗುರುಕುಲಂನ ಉದ್ಘಾಟನೆಯನ್ನ ಇವತ್ತಿನ ದಿನ ಈ ಒಂದು ಭಾಗದ ನಡೆದಾಡುವ ಮಾತನಾಡುವ ದೇವರೆಂದೇ ಖ್ಯಾತಿಯನ್ನ ಹೊಂದಿರತಕ್ಕಂತಹ ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಈ ಒಂದು ಸುಜ್ಞಾನಪಥ ಗುರುಕುಲಂ ಉದ್ಘಾಟನೆ ಆಗ್ತಾ ಇದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಮ್ಮ ಅಪ್ಪವರು ಹೇಳಿದ ಹಾಗೆ ಸಂಭ್ರಮದಿಂದ ಒಂದು ಹಬ್ಬದ ವಾತಾವರಣ ಈ ಒಂದು ಮಠದಲ್ಲಿ ನೆಲೆಗೊಂಡಿದೆ. ಆದ್ರೆ.